Samaalochane ಡಿಜಿಟಲ್ಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 2024-25ನೇ ಸಾಲಿನ ಬೃಹತ್ ರಾಜ್ಯ ಆಯವ್ಯಯ ಬಜೆಟ್ನಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಲು 90%ಕ್ಕಿಂತ ಹೆಚ್ಚು ಮತ ನೀಡಿದ ಎಸ್ಸಿ, ಎಸ್ಟಿ ಮತ್ತು ಮುಸಲ್ಮಾನ ಸಮುದಾಯವನ್ನು ಓಲೈಸುವ ಸಲುವಾಗಿ ಬಜೆಟ್ ಮಂಡಿಸಿ ಎರಡೂ ವರ್ಗಗಳಿಗೂ ಮಾತ್ರ ಮೂಗಿಗೆ ತುಪ್ಪ ಬೆನ್ನಿಗೆ ಚೂರಿ ಎಂಬ ನೀತಿಯನ್ನು ಅನುಸರಿಸುತ್ತಿದ್ದಾರೆ ಎಂದು ಬಹುಜನ ಸಮಾಜ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಎಂ ಕೃಷ್ಣಮೂರ್ತಿ ಖಂಡಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಟಿ ಯೋಜನೆಗೆ 42,000 ಕೋಟಿ ಅನುದಾನ ನೀಡಿರುವುದಾಗಿ ಮುಖ್ಯಮಂತ್ರಿ ಸುಳ್ಳು ಹೇಳಿದ್ದಾರೆ. 21,000 ಕೋಟಿಯಲ್ಲಿ ಅಭಿವೃದ್ಧಿ ಕೆಲಸ, 13,000 ಕೋಟಿ ರುಗಳನ್ನು ಗ್ಯಾರಂಟಿಗಳಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಉಳಿದಿರುವ 6ರಿಂದ 7 ಕೋಟಿ ಹಣವನ್ನು ಸಹ ಎಸ್ಸಿ, ಎಸ್ಟಿಗಳ ಉದ್ಯೋಗ ಸೃಷ್ಟಿಗೆ ಮತ್ತು ಈ ಸಮುದಾಯಗಳ ಸ್ವಾವಲಂಬಿ ಬದುಕಿನ ನಿರ್ಮಾಣಕ್ಕೆ ಬಳಸದೇ ಇರುವುದು ವಿಷಾದನೀಯ ಎಂದರು. ಬಜೆಟ್ ನಂತರ ಹಾಲು ಮತ್ತು ವಿದ್ಯುತ್ ಏರಿಕೆಯಾಗಲಿದೆ. ಇವಿಷ್ಟು ಅವಾಂತರಗಳಿದ್ದರೂ ಸರ್ಕಾರವು ಯಾವುದೇ ಹೊಸ ತೆರಿಗೆ ಇಲ್ಲದ ಬಜೆಟ್ ಎಂದು ಹೇಳಿಕೊಂಡಿರುವುದು ಹಾಸ್ಯಾಸ್ಪದವಾಗಿದೆ. ಈ ಮೂಲಕ ರಾಜ್ಯದ ಜನತೆ ತಲೆ ಮೇಲೆ ಈ ವರ್ಷ 1,17,000 ಕೋಟಿ ರೂಪಾಯಿಗಳ ಸಾಲದ ಹೊರೆ ಹೊರಿಸುತ್ತಿದ್ದಾರೆ. ಉದ್ಯೋಗ ಸೃಷ್ಟಿ, ಅಗತ್ಯ ಬೆಲೆಗಳ ಇಳಿಕೆ, ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ಬೆಲೆ, ಆರೋಗ್ಯ ಮತ್ತು ಶಿಕ್ಷಣ ಇಲಾಖೆಯಲ್ಲಿನ ಖಾಲಿ ಹುದ್ದೆಗಳ ಭರ್ತಿ ಹಾಗೂ ಎಲ್ಲ ವರ್ಗದ ಬಡವರ ಸಮಗ್ರ ಅಭಿವೃದ್ಧಿ ಯೋಜನೆಗೆ ರೂಪಿಸದ ಯಾವುದೇ ಬಜೆಟ್ಗಿಂತ ಗಾತ್ರ ಎಷ್ಟೇ ದೊಡ್ಡದಿದ್ದರೂ ಪ್ರಯೋಜನಕ್ಕೆ ಬರುವುದಿಲ್ಲ ಎಂದು ಅವರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರಾದ ಸ್ವಾಮಿ, ಕೂಡ್ಲೂರು ವಿನಯ್, ಸಿ ಹನುಮಯ್ಯ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಬಜೆಟ್ಟಿನ ಅಂತರಾಳವನ್ನು ನೋಡಿದ್ರೆ ಮುಖ್ಯಮಂತ್ರಿಗಳ ಬಜೆಟ್ನ ಏನು ಲೆಕ್ಕಾಚಾರಕ್ಕೂ ವಾಸ್ತವವಾಗಿ ಅವರು ನೀಡ್ತಾ ಇರ್ತಕ್ಕಂಥ ಕೊಡುಗೆಗೂ ಬಹಳ ಅಂತರ ಇದೆ. ಸೊ ನಾನು ಆ ಬಜೆಟ್ನ ನೋಡಿದಾಗ ಸುಮಾರು 42,000 ಕೋಟಿ ರೂಪಾಯಿಗಳು ಏನು ಅಂತ ಘೋಷಣೆ ಮಾಡಿದ್ದಾರೆ SCP TSP ಯೋಜನೆಗೆ. ಅದರಲ್ಲಿ ಆ SC SP ಕಾಯ್ದೆಯಲ್ಲಿ ಒಂದು ಕಲಂ ಇದೆ, 7C ಅಂತ ಹೇಳಿ. ಆ 7C ರಾಜ್ಯದ ಅಭಿವೃದ್ಧಿ ಕಾರ್ಯಗಳಿಗೆ ಈ SC SP TSP ಯೋಜನೆಯ ಹಣವನ್ನ ವರ್ಗಾವಣೆ ಮಾಡಿಕೊಳ್ಳಿಕ್ಕೆ ಪರಮಾಧಿಕಾರವನ್ನ ಕೊಡುತ್ತೆ ಮುಖ್ಯಮಂತ್ರಿ. ಸೊ ಆ ಪರಮಾಧಿಕಾರವನ್ನ ಬಳಸಿಕೊಂಡು ಸುಮಾರು 21,000 ಕೋಟಿ ರೂಪಾಯಿಗಳನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಅಂತೇಳಿ ವರ್ಗಾವಣೆ ಮಾಡ್ಕೊಳ್ತಾರೆ. ಇದಲ್ದೇನೆ ಏನು ಗ್ಯಾರಂಟಿ ಯೋಜನೆಗಳು ಘೋಷಣೆ ಮಾಡಿದರೆ ಆ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 13,000 ಕೋಟಿ ರೂಪಾಯಿಗಳನ್ನ ವರ್ಗಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ 80%, 42,000 ಕೋಟಿನಲ್ಲಿ 80% ಹಣ ಅಭಿವೃದ್ಧಿ ಕಾರ್ಯಗಳ ಹೆಸರಿನಲ್ಲಿ ಮತ್ತು ಗ್ಯಾರಂಟಿಯ ಯೋಜನೆಗಳಲ್ಲಿ ವರ್ಗಾವಣೆ ಆದ್ರೆ ಇನ್ನು ಉಳಿತಕ್ಕಂಥದ್ದು ಕೇವಲ 6,000 ರಿಂದ 7,000 ಕೋಟಿ ಮಾತ್ರ. ನಾನು ಈ ಸರ್ಕಾರವನ್ನು ಆಗ್ರಹ ಮಾಡೋದೇನಂತಂದ್ರೆ, ಈ ಗ್ಯಾರಂಟಿ ಯೋಜನೆಗಳು SC STಗಳಿಗೆ ತಂದದ್ದಲ್ಲ, ಇದು ಜನರಲ್ ಪ್ರೋಗ್ರಾಮ್.
ರಾಜ್ಯದ ಎಲ್ಲಾ ವರ್ಗದ ಜನರಿಗೆ ನೀವು ತಂದಿದ್ದೀರಿ. ಈಗ SC TSP, SCP TSP ಯೋಜನೆಯಲ್ಲಿ ನೀವು SC STಗಳಿಗೆ ಈ ಹಣವನ್ನು ವರ್ಗಾವಣೆ ಮಾಡ್ಕೊಳ್ತೀವಿ ಅನ್ನೋದಾದ್ರೆ, OBCಗಳಿಗೆ ಯಾವುದೇ ಸ್ಪೆಷಲ್ ಕಾಂಪೊನೆಂಟ್ ಪ್ರೋಗ್ರಾಮ್ ಇಲ್ಲ, ಅವ್ರಿಗೆ ಯಾವ ಹಣದಲ್ಲಿ ಕೊಡ್ತೀರಿ ನೀವು? ಅಥವಾ ಇತರೆ ವರ್ಗ ಜನ, ಸಾಮಾನ್ಯ ವರ್ಗದವ್ರಿಗೆ ಯಾವ ಹಣದಲ್ಲಿ ಕೊಡ್ತಾ ಇದ್ದೀರಿ ನೀವು? ಸೊ ಒಂದು ವೇಳೆ ಅದು ಜನರಲ್ ಪ್ರೋಗ್ರಾಮ್ ಆಗಿರೋದ್ರಿಂದ ಜನರಲ್ ಬಜೆಟ್ ಇಂದ ಹಣವನ್ನ ಭರಿಸಬೇಕೇ ಹೊರತು SC STಗಳಿಗೆ SCP TSP ಹಣವನ್ನ ನಾವು ಕೊಡ್ತಾ ಇದೀವಿ ಅಂತಕ್ಕಂಥದ್ದು ಬಹಳ ಮೋಸ ಇದು. ಸೊ ಇದನ್ನ ಏನು ವರ್ಗಾವಣೆ ಮಾಡ್ಕೊಂಡಿದಾರೋ ಈ ಹಣವನ್ನ ಯಾವ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳಿಗೆ ಬಳಸಬಾರ್ದು, ಸಂಪೂರ್ಣವಾಗಿ SCP TSP ಯೋಜನೆಗಳಿಗೆ ಬಳಸಬೇಕಂತೇಳಿ ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡುತ್ತೆ. ಒಂದು ವೇಳೆ ಹಾಗೆ ಮಾಡಲಿಲ್ಲ ಅಂದ್ರೆ ಇದು ಕೇವಲ SC STಗಳ ಮೂಗುಗೆ ತುಪ್ಪ ಹಚ್ಚಿ ಬೆನ್ನಿಂದೆ ಚೂರಿ ಆಗ್ತಕ್ಕಂಥ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ. ಬಾಯಿ ಕಟ್ಟಿದ ನಾಯಿಗಳ ತರ ಕೂತಿದ್ದಾರೆ. ಇದು ನಾನ್ ಬಳಸಿರೋ ವರ್ಡ್ ಅಲ್ಲ. What Congress and Gandhi have done to Untouchable ಅನ್ನೋ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯ ಜನಪ್ರತಿನಿಧಿಗಳು ಬಾಯಿ ಕಟ್ಟಿದ ನಾಯಿಗಳ ತರ ಇದ್ದಾರೆ ಅಂತ ಹೇಳ್ತಾರೆ. ಇವತ್ತು SCP TSP ಕಾಯ್ದೆನಲ್ಲಿ ಇಷ್ಟೊಂದು ದುರುಪಯೋಗ ಆಗ್ತಾ ಇದ್ರು ಕೂಡ ಇವರು ಮಾತಾಡ್ತಾ ಇಲ್ಲ ಅಂತಂದ್ರೆ ಇವರು ಬಾಯಿ ಕಟ್ಟಿದ ನಾಯಿಗಳಾಗಿ ಕೂತ್ಕೊಂಡಿದ್ದಾರೆ ಅನ್ನೋ ಅಂತದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗಿದೆ. ಸೊ ಇನ್ನು ಈ SCP TSP ಯೋಜನೆ ಅಡಿನಲ್ಲಿ ಸುಮಾರು 26 ಹೊಸ ಹೋಬಳಿ ಮಟ್ಟದಲ್ಲಿ ವಸತಿ ಶಾಲೆಗಳನ್ನ ತೆರಿತೀವಿ ಅಂತ ಹೇಳಿದ್ದಾರೆ. ಇವ್ರು ಎಂತ ಬೂಟಾಟಿಕೆ ಜನರು ಅಂತಂದ್ರೆ, ಕಳೆದ 10-15 ವರ್ಷಗಳಿಂದ ಆದರ್ಶ ವಿದ್ಯಾಲಯಗಳು ತೆಗೆದಿದ್ದಾರೆ, ಕಿತ್ತೂರಾಣಿ ಚೆನ್ನಮ್ಮ ವಿದ್ಯಾಲಯಗಳನ್ನ ತೆಗೆದಿದ್ದಾರೆ, ಮೊರಾರ್ಜಿ ಶಾಲೆಗಳನ್ನ ತೆಗೆದಿದ್ದಾರೆ. ಆದ್ರೆ ಇದು ಯಾವ ಶಾಲೆಗಳಿಗೂ, ವಸತಿ ಶಾಲೆಗಳಿಗೆ ಕಾಯಂ ಶಿಕ್ಷಕರನ್ನ, ಉಪನ್ಯಾಸಕರನ್ನ ನೇಮಕನೆ ಮಾಡ್ಕೊಂಡಿಲ್ಲ. 90% ಇವತ್ತು ಕೂಡ ಅಲ್ಲಿ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರ ಮೂಲಕ ಅಲ್ಲಿ ಬೋಧನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಲ್ಡಿಂಗ್ ಕಟ್ಟಕ್ ಕೊಡ್ತಕ್ಕಂತ ಇಂಪಾರ್ಟೆನ್ಸ್ ಇಲ್ಲ, ಯಾಕೆ ನೇಮಕಾತಿಗೆ ಕೊಡ್ತಾ ಇಲ್ಲ? ಯಾತಕ್ಕೆ ಬಿಲ್ಡಿಂಗ್ ಕಟ್ಟಕ್ಕೆ ಅವರು ಅವಕಾಶ ಕೊಡ್ತಾ ಇದ್ದಾರೆ, ಒಂದು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂದ್ರೆ, ಬಿಲ್ಡಿಂಗ್ ಕಟ್ಟಿದ್ರೆ ಕಮಿಷನ್ ಬರುತ್ತೆ, ನೇಮಕಾತಿ ಮಾಡಿದ್ರೆ ಯಾವ ಕಮಿಷನ್ ಬರುತ್ತೆ? ಸೊ ಹಾಗಾಗಿ ಇವರು ನೇಮಕಾತಿಗೆ ಮಹತ್ವ ಕೊಡ್ತಾ ಇಲ್ಲ. ಬಹುಜನ್ ಸಮಾಜ ಪಾರ್ಟಿ ಆಗ್ರಹ ಮಾಡೋದೇನೆಂದ್ರೆ, ಇಮಿಡಿಯೇಟ್ಲಿ ವಸತಿ ಶಾಲೆಗಳಿಗೆ, ಇದುವರೆಗೆ ತೆಗೆದಿರ್ತಕ್ಕಂಥ ವಸತಿ ಶಾಲೆಗಳಿಗೆ ಸಂಪೂರ್ಣವಾಗಿ ಬೋಧಕರು ಮತ್ತು ಬೋಧಕೇತರ ವರ್ಗವನ್ನ ನೇಮಕ ಮಾಡ್ಬೇಕು ಕಾಯಂ. ಅಂದ್ರೆ ರಾಜ್ಯ ಸರ್ಕಾರದಲ್ಲಿ 2,70,000 ಹುದ್ದೆಗಳು ಖಾಲಿ ಇದೆ. ಈ ಕಾಂಗ್ರೆಸ್ನವರು 2023ರ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತೇಳಿ ರಾಜ್ಯದ ಯುವ ಜನತೆಗೆ ಆಶ್ವಾಸನೆ ಕೊಟ್ಟಿತ್ತು. ಈಗ 2 ವರ್ಷ ತುಂಬಿದೆ.
ಇದು ಮೂರನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಆದ್ರೆ ಅವರು ಘೋಷಣೆ ಮಾಡಿರ್ತಕ್ಕಂಥದ್ದು ಪ್ರೈಮರಿ ಮತ್ತು ಹೈಸ್ಕೂಲ್ಗೆ 5,000 ಶಿಕ್ಷಕರ ನೇಮಕಾತಿ, ಡಿಗ್ರಿ ಕಾಲೇಜು ಮತ್ತು ತಾಂತ್ರಿಕ ಕಾಲೇಜುಗಳಿಗೆ 2,000 ನೇಮಕಾತಿಯನ್ನ ಮಾಡ್ತೀವಿ. ಅಂದ್ರೆ ಮಂತ್ಲಿ 2,000 ರೂಪಾಯಿ ಗೌರವಧನ ಹೆಚ್ಚು ಮಾಡಿದೀವಿ ಅಂತ. ಪ್ರೈಮರಿ ಸ್ಕೂಲು ಹೈಸ್ಕೂಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅತಿಥಿ ಶಿಕ್ಷಕರಿಗೆ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು 10,500 ರೂಪಾಯಿ. ಇವರು 2,000 ಜಾಸ್ತಿ ಮಾಡಿದ್ರೆ 12,500 ಆಗುತ್ತೆ. ಸುಪ್ರೀಂ ಕೋರ್ಟು ಒಂದು ಜಡ್ಜ್ಮೆಂಟೇ ಕೊಟ್ಟಿದೆ, ಕನಿಷ್ಠ ವೇತನವನ್ನ ಕೊಡ್ಬೇಕಂತ. ಆ ಕನಿಷ್ಠ ವೇತನ ಮಾನದಂಡಕ್ಕೂ ಕೂಡ ಕರ್ನಾಟಕದ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು ಬರದೇ ಇಲ್ಲ. ಅಂದ್ರೆ MA ಮಾಡ್ಕೊಂಡು, B.Ed ಮಾಡ್ಕೊಂಡು, ಮೂರ್ ಮೂರು ಡಿಗ್ರಿ PhD ಮಾಡ್ಕೊಂಡು ಇರ್ತಕ್ಕಂಥ ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರನ್ನ ಸರ್ಕಾರಿ ಜೀತದಾಳುಗಳಾಗಿ ಜೋಡಿಸ್ಕೊಳ್ತಾ ಇದ್ದಾರೆ. ಸಾಲ ಕೊಡ್ತೀವಿ ಅಂತೇಳಿ ಈ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಸಾಲ ತಗೊಳ್ಳಿಕ್ಕೆ ಈಗಾಗಲೇ ಸಾಲ ತೀರ್ಸಿರೋ ರೈತರು ಬೇಕಲ್ಲ. ರಾಜ್ಯದ ಎಲ್ಲಾ ರೈತರು ಒಂದಲ್ಲ ಒಂದು ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿದ್ದಾರೆ. ಈಗ ಹೊಸ ರೈತರು ಸಾಲಕ್ಕೆ ಅರ್ಜಿ ಹಾಕ್ಬೇಕಂದ್ರೆ ಅವರು ಬೇಬಾಕಿ ಪ್ರಮಾಣ ಪತ್ರ ಇರ್ಬೇಕು ಅವ್ರ. ಈಗ ಆಲ್ರೆಡಿ ಅವರು ಋಣಭಾರದಿಂದ ಆತ್ಮಹತ್ಯೆ ಮಾಡ್ಕೊತಾ ಇದಾರೆ, ಸಾಲದಿಂದ ಆತ್ಮಹತ್ಯೆ ಮಾಡ್ಕೊಂತಿದ್ದಾರೆ. 28,000 ಕೋಟಿ ಯಾರು ಕೊಡ್ತೀವಿ ನೀವು? ಸೊ ನಾನು ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ಆಗ್ರಹ ಮಾಡೋದೇನಂತಂದ್ರೆ, ರೈತರಿಗಿರ್ತಕ್ಕಂಥದ್ದು ಎರಡೇ ಮಾರ್ಗ. ಒಂದು, ನೀವು ಕೊಟ್ಟಿರ್ತಕ್ಕಂಥ ಸಾಲವನ್ನ ಮನ್ನಾ ಮಾಡಿದ್ರೆ ಹೊಸ ಸಾಲ ಪಡ್ಕೊಳ್ಳಿಕ್ಕೆ ಅವ್ರಿಗೆ ಅರ್ಹತೆ ಬರುತ್ತೆ. SC STಗಳ ಹಕ್ಕುಗಳನ್ನ ಕಾವಲು ಕಾಯ್ತಕ್ಕಂಥ ನಾಯಿಗಳ ರೀತಿ ಕಾಪಾಡ್ಬೇಕಂತ. ಆದ್ರೆ ಇವರು ಬಾಯಿ ಕಟ್ಟಿದ ನಾಯಿಗಳಾಗಿದೆ. ಇದನ್ನ ಬಹುಜನ್ ಸಮಾಜ್ ಪಾರ್ಟಿ ಖಂಡಿಸುತ್ತೆ. ಈ SCP TSP ಯೋಜನೆಯಲ್ಲಿ SC STಗಳನ್ನ ಉದ್ಧಾರ ಮಾಡಬೇಕು ಅಂತಕ್ಕಂಥ ಮನೋಭಾವಕ್ಕಿಂತ ಈ ಯೋಜನೆ ಹೆಸರಿನಲ್ಲಿ ಓಟನ್ನ ಗಳಿಸ್ಕೊಳ್ತಕ್ಕಂಥ ತಂತ್ರ ಕುತಂತ್ರವನ್ನ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ, ಇದನ್ನ ಬಹುಜನ್ ಸಮಾಜ್ ಪಾರ್ಟಿ ಖಂಡಿಸುತ್ತೆ. SC SP ಮತ್ತು TSP ಯೋಜನೆಯ ಒಂದೇ ಒಂದು ಪೈಸಾ ಹಣವನ್ನು ಕೂಡ ಬೇರೆ ಯೋಜನೆಗಳಿಗೆ ಬಳಸಬಾರದು. ಇದನ್ನ ಸಂಪೂರ್ಣವಾಗಿ SC STಗಳ ಆರ್ಥಿಕ ಅಭಿವೃದ್ಧಿಗೆ, ಉದ್ಯೋಗ ಸೃಷ್ಟಿಗೆ, ಇವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡ್ಲಿಕ್ಕೋಸ್ಕರನೇ ಬಳಸಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೇನೆ.
ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.